ದೈಹಿಕವಾಗಿ ಪ್ರಾರಂಭವಾಗಿ ಮಾನಸಿಕವಾಗಿ ಮನುಷ್ಯನ ಕಾಡುತ್ತೆ. ಮೂತ್ರದ ವಾಸನೆ ಭಾಳ ಜಾಸ್ತಿ ಇರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ. ಮಹಿಳೆಯರಲ್ಲಿ ಹೆಚ್ಚು, ಯಾಕಂದರೆ ಯುರಿತ್ರ ಭಾಳ ಶಾರ್ಟ್ ಇರುತ್ತೆ ಮಹಿಳೆಯರಲ್ಲಿ. ಮೂತ್ರನಾಳದ ಸೋಂಕು ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಸೊ ಮೊದಲನೇದಾಗಿ ಇದರ ಗುಣ ಹೇಗಿರುತ್ತೆ, ಇದರ ಲಕ್ಷಣ, ಆಮೇಲೆ ಇದು ಬರೋದಕ್ಕೆ ಕಾರಣ ಏನು, ಇದಕ್ಕೆ ಚಿಕಿತ್ಸೆ ಏನು. ನಮಸ್ಕಾರ, ಸಮಸ್ತ tatvamasi YouTube channel ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮಂಜುನಾಥ್ ಡಿ ನಾಯಕ್. ಈ ಒಂದು ಮೂತ್ರನಾಳದ ಸೋಂಕಿನ ಗುಣ ಅಂದರೆ ಇದು ಕೆಟ್ಟ ಗುಣ. ಏನು ಕೆಟ್ಟ ಗುಣ ಅಂದರೆ ದೈಹಿಕವಾಗಿ ಪ್ರಾರಂಭವಾಗಿ ಮಾನಸಿಕವಾಗಿ ಮನುಷ್ಯನ ಕಾಡುತ್ತೆ, ಯಾಕಂದ್ರೆ ಆತನ ನೆಮ್ಮದಿನೇ ಕಸ್ಕೊಂಡ್ಬಿಡುತ್ತೆ. ಸೊ ಮೊದಲನೇದಾಗಿ ಈ ಮೂತ್ರನಾಳದ ಸೋಂಕಿನ ಲಕ್ಷಣ ನಿಮ್ಗೆ ಹೇಳ್ಬೇಕಂದ್ರೆ ವೀಕ್ಷಕರೇ ತಿಳ್ಕೊಳ್ಳಿ, ತಿಳಿದಿರೋರ್ಗೆ ಇದು ಗೊತ್ತಿರುತ್ತೆ. ಪದೇ ಪದೇ ಮೂತ್ರ ವಿಸರ್ಜನೆ ಮಾಡಬೇಕನ್ನೋ ಒಂದು ಬ ಬಯಕೆ ಬರ್ತಾ ಇರುತ್ತೆ. ಎರಡನೇದು, ಮೂತ್ರ ವಿಸರ್ಜನೆ ಮಾಡಿದಾಗ ಒಂದೊಂದು ಎರಡೆರಡು ಹನಿ ಮಾತ್ರ ಮೂತ್ರ ಬರುವಂಥದ್ದು. ಮೂರನೇದು, ಮೂತ್ರ ವಿಸರ್ಜನೆ ಮಾಡೋ ಸಮಯದಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ನಾಲ್ಕನೇದು, ಮೂತ್ರ ವಿಸರ್ಜನೆ ಮಾಡಿ ಬಂದಮೇಲೆ ತಮ್ಮ ಮನೆ ಏನಿದೆ ಸದಸ್ಯರು ಹೇಳ್ತಾರೆ, ಸ್ವಲ್ಪ ನೀರು ಒಂದೆರಡು ಬಕೆಟ್ ಎಕ್ಸ್ಟ್ರಾ ಹಾಕಪ್ಪ, ಭಾಳ ದುರ್ವಾಸನೆ ಬರ್ತಾ ಇದೆ ನೀನು ಮೂತ್ರ ವಿಸರ್ಜನೆ ಮಾಡಿ ಬಂದಮೇಲೆ ಅಂತ ಹೇಳ್ತಾರೆ. ಅಂದರೆ ಮೂತ್ರದ ವಾಸನೆ ಭಾಳ ಜಾಸ್ತಿ ಇರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ, ಅಂದರೆ ಮೀನಿನ ವಾಸನೆ ಥರ ಇರುತ್ತೆ. ಐದನೇದು ಬಂದ್ಬಿಟ್ಟು ಕಿಬ್ಬೊಟ್ಟೆ ನೋವು ಬರುತ್ತೆ. ಆರನೇದು ಕೆಳ ಬೆನ್ನಿನಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಇನ್ಫೆಕ್ಷನ್, ಈ ಸೋಂಕೇನಾದರೂ ತಮ್ಮ ಮೂತ್ರಪಿಂಡಕ್ಕೆ ಆದರೆ ಮೂತ್ರದಲ್ಲಿ ಕೆಲವು ಬಾರಿ ರಕ್ತ ಕಾಣಿಸ್ಕೊಳ್ಳುವಂಥದ್ದು. ಜ್ವರ ಒಂದು ನೂರ ಒಂದು ನೂರ ಎರಡು ಡಿಗ್ರಿಯಷ್ಟು ಜ್ವರ ಕಾಣಿಸ್ಕೊಳ್ಳುತ್ತೆ, ಚಳಿ ಚಳಿ ಆಗ್ತಾ ಇರುತ್ತೆ, ವಾಂತಿ ಭೇದಿ ಉಂಟಾಗುತ್ತೆ. ಕೆಲವು ಬಾರಿ ಕ್ರಿಯಾಟಿನಿನ್ ಲೆವೆಲ್ ಬ್ಲಡ್ಡಲ್ಲಿ ಜಾಸ್ತಿ ಆಗುತ್ತೆ. ಸೊ ಈ ಮೂತ್ರನಾಳದ ಸೋಂಕಿಗೆ ಮೊದಲನೆಯ ಕಾರಣನೇ ಬಂದ್ಬಿಟ್ಟು ಶುಚಿತ್ವದ ಕೊರತೆ. ಸಾಕಷ್ಟು ಬಾರಿ urine test ಮಾಡಿಸಿದಾಗ ಅಥವಾ ಕಲ್ಚರಲ್ ಸೆನ್ಸಿಟಿವಿಟಿ ತಾವು ಟೆಸ್ಟ್ ಮಾಡಿಸಿದಾಗ ಈ ಕೊಲೈ ಬ್ಯಾಕ್ಟೀರಿಯಾ ಅಂತ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಮಲದಲ್ಲಿ ಕಾಣಿಸೋಂಥದ್ದು. ಹಾಗಾಗಿ ಅತಿ ಹೆಚ್ಚು ಮಹಿಳೆಯರಲ್ಲಾಗತ್ತೆ. ಯಾಕಂದರೆ ಆ ಒಂದು ಏನು ತಾವು ಮೂತ್ರ ವಿಸರ್ಜನೆ ಮಾಡುವಾಗ ಶುಚಿತ್ವ ಇಲ್ಲ ಅಂದಾಗ, ಅಥವಾ ತಾವು ಮಲ ವಿಸರ್ಜನೆ ಮಾಡಿದ ನಂತರ ಸರಿಯಾದ ಕ್ರಮದಲ್ಲಿ ಶುಚಿತ್ವ ಮಾಡ್ಕೊಂಡಿಲ್ಲ ಅಂದಾಗ ಆ ಮಲದಲ್ಲಿರುವಂಥ ಬ್ಯಾಕ್ಟೀರಿಯಾ ಮೂತ್ರನಾಳಕ್ಕೆ ಪ್ರವೇಶಿಸುತ್ತೆ. ಮಹಿಳೆಯರಲ್ಲಿ ಹೆಚ್ಚು, ಯಾಕಂದರೆ ಯುರಿತ್ರ ಭಾಳ ಶಾರ್ಟ್ ಇರುತ್ತೆ ಮಹಿಳೆಯರಲ್ಲಿ. ಎರಡನೇದು ಬಂದ್ಬಿಟ್ಟು ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡಿದಾಗ ಏನಾಗುತ್ತೆ, ಸಾರ್ವಜನಿಕ ಶೌಚಾಲಯದಲ್ಲಿ ತಾವೆಲ್ಲ ಗಮನಿಸಿರ್ತೀರ, ಸಾವಿರಾರು ಜನ ಅಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾರೆ. ಅವರು ಸಾಕಷ್ಟು ಬಾರಿ ಬಕೆಟಲ್ಲಿ ನೀರುಗಳಾಕ್ತಾರೆ ಅಥವಾ ಬ್ಲೀಚಿಂಗ್ ಪೌಡರ್ಗಳಾಕ್ತಾರೆ. ಆದರೂ ಕೂಡ ಅಲ್ಲಿ ಒಂದು ದುರ್ವಾಸನೆ ಇರುತ್ತೆ ಹಾಗೂ ಅಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿರುತ್ತೆ. ಪಬ್ಲಿಕ್ ಟಾಯ್ಲೆಟ್ ಬಳಸೋದ್ರಿಂದ ಈ ಮೂತ್ರನಾಳದ ಸೋಂಕು ಬರುತ್ತೆ. ಮೂರನೇದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ. ಸೊ ನಾಲ್ಕನೇದು ಬಂದ್ಬಿಟ್ಟು ಮಧುಮೇಹದಿಂದ.
ಐದನೇದು ಭಾಳ ಕಾಮನ್ನು, ಈ ಒಂದು ಅರವತ್ತು ವಯಸ್ಸು ಮೇಲ್ಪಟ್ಟವರಲ್ಲಿ ಪ್ರಾಸ್ಟೇಟ್ ಗ್ರಂಥಿಯ ಊತ ಇರುತ್ತೆ, ಬೆನೈನ್ ಪ್ರಾಸ್ಟೇಟಿಕ್ ಹೈಪರ್ಪ್ಲೇಷಿಯಾ. ಅಲ್ಲಿ ಅವರಲ್ಲಿ ಏನಾಗುತ್ತೆ, ಮೂತ್ರ ಮಾಡಿದ ನಂತರನೂ urine ಉಳ್ಕೊಳ್ಳುತ್ತೆ, ಅದರಿಂದ ಮೂತ್ರನಾಳದ ಸೋಂಕು ಕಾಣಿಸ್ಕೊಳ್ಳುತ್ತೆ. ಪ್ರಮುಖವಾದ ಕಾರಣ ಕೊನೆಯದಂದರೆ ನೀರು ಕುಡಿದೇ ಇರುವಂಥದ್ದು. ಇನ್ನೊಂದು ನಮ್ಮ ಪ್ರಜ್ಞಾಪರಾಧ, ಅಂದರೆ ಮೂತ್ರದ ಒಂದು ನಮಗೆ ವೇಗ ಅನ್ನಿಸ್ದಾಗ ಮೂತ್ರನ ತಡೆ ಹಿಡಿದಿಟ್ಕೊಳ್ಳುವಂಥದ್ದು. ಸೊ ಇದರಿಂದ ಮೂತ್ರನಾಳದ ಸೋಂಕು ಉಂಟಾಗುತ್ತೆ. ಎಲ್ಲ ಕಾರಣ ತಿಳ್ಕೊಂಡ್ರಿ. ಚಿಕಿತ್ಸೆ ಏನು? ಮೊದಲನೇದಾಗಿ ಮೂರಿಂದ ನಾಲ್ಕು ಲೀಟರ್ ನೀರನ್ನು ತಾವು ಕುಡಿಲೇಬೇಕಾಗುತ್ತೆ ವೀಕ್ಷಕರೇ. ಎರಡನೇದು ಮೊಸರನ್ನು ಸೇವನೆ ಮಾಡಬೇಕು. ಸ್ವಲ್ಪ ಹೆಸರು ಬೇಳೆನ ತಾವು ಏನು ಮಾಡ್ತೀರಾ, ಸ್ವಲ್ಪ ನೀರಲ್ಲಿ ನೆನೆಸಿನೋ ಅಥವಾ ಹೆಸರು ಬೇಳೆನ ಬೇಯಿಸಿ ಆ ಒಂದು ಚಮಚ ಹೆಸರು ಬೇಳೆನ ಮೊಸರಲ್ಲಿ ಹಾಕಿ ನಾಷ್ಟ ಅಥವಾ ತಾವು ಉಪಹಾರದ ನಂತರ ತಗೋಬೇಕು. ಮೂರನೇದು ಎಳೆನೀರನ್ನು ತೊಗೋಬೇಕು, ಯಾಕಂದರೆ ಇದು ಮೂತ್ರ ಶೋಧಕ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೀವಿ. ಖಾಲಿ ಹೊಟ್ಟೆಲಿ ಎಳೆನೀರನ್ನು ಕುಡಿತಾ ಬರಬೇಕು. ಸೊ ನಾಲ್ಕನೇದು ಸೊಗದೆ ಬೇರಿನ ಶರ್ಬತ್ ಇರ್ಬೋದು ಅಥವಾ ಲಾವಂಚ ಬೇರು. ಲಾವಂಚ ಬೇರನ್ನ ಏನು ಮಾಡ್ತೀರಾ, ಲಾವಂಚ ಬೇರು ತಗೋದ್ರೆ ಗ್ರಂಥಿ ಅಂಗಡಿಲಿ ಸಿಗುತ್ತೆ. ಒಂದು ಐದರಿಂದ ಹತ್ತು ಗ್ರಾಮ್ ಲಾವಂಚ ಬೇರನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಂದರಿಂದ ಎರಡು ಲೀಟ್ರ್ ನೀರು, ಎರಡು ಲೀಟ್ರ್ ನೀರೇ ತೊಗೊಳ್ಳಿ, ಕುದಿಸಿ. ಎಲ್ಲಿವರೆಗೂ ಕುದಿಸ್ತೀರಾ, ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ತೀರಾ. ಇದಕ್ಕೆ ಒಂದು ನಾಲ್ಕರಿಂದ ಐದು ನೆಗ್ಗಿನ ಮುಳ್ಳನ್ನು ಹಾಕಿ ಹಾಕಿ ಕುದಿಸಿ ಅದನ್ನು ಶೋಧಿಸಿ ಇಟ್ಕೊಂಡು ಆ ನೀರನ್ನು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಕುಡಿತಾ ಬನ್ನಿ. ದಿನನಿತ್ಯ ಇದನ್ನು ತಯಾರು ಮಾಡ್ಕೋಬೋದು. ಇದರಿಂದ ಮೂತ್ರನಾಳದ ಸೋಂಕು ಸಂಪೂರ್ಣವಾಗಿ ಗುಣ ಆಗುತ್ತೆ. ಚಾಚು ತಪ್ಪದೆ ಒಂದು ನಲವತ್ತೈದು ದಿನ ಮಾಡಬೇಕು ನೀವು. ಇದರ ಜೊತೆಯಲ್ಲಿ ಕಬ್ಬಿನ ಜ್ಯೂಸ್ ಇರ್ಬೋದು, ಸೌತೆಕಾಯಿ ಇರ್ಬೋದು, ಮೂಲಂಗಿ ಇರ್ಬೋದು, ಈ ಥರ ತಂಪು ಮಾಡೋಂಥ ತರಕಾರಿಗಳು, ಹಣ್ಣುಗಳು, ಬಾಳೆಹಣ್ಣು ಇರ್ಬೋದು. ಬಾಳೆಹಣ್ಣಿಗೆ ಒಂದು ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿ ತಿನ್ನೋದ್ರಿಂದಲೂ ಕೂಡ ಮೂತ್ರನಾಳದ ಸೋಂಕು ಗುಣ ಆಗುತ್ತೆ. ಇದರ ಜೊತೆಯಲ್ಲಿ ವೀಕ್ಷಕರೇ, ಮೂತ್ರನಾಳದ ಸೋಂಕು ಇದ್ದಾಗ ತಾವು ಒಂದು ತಮ್ಮಲ್ಲಿ ಏನಾದರೂ ಒಂದು ವ್ಯವಸ್ಥೆ ಇದ್ದಲ್ಲಿ, ಎರಡು ಬಾತ್ರೂಮ್ ಅಥವಾ ಎರಡು ರೆಸ್ಟ್ ರೂಮ್ ಏನಾದರೂ ಒಂದು ಫೆಸಿಲಿಟಿ ಇದ್ದಲ್ಲಿ, ಸೌಲಭ್ಯ ಇದ್ದಲ್ಲಿ ನೀವು ಸೆಪ್ರೇಟಾಗಿ ಬಳಸಬೇಕು. ಯಾಕಂದರೆ ಇನ್ನಿತರರಿಗೂ ಕೂಡ ಇದು ಕಾಡುತ್ತೆ ಈ ಒಂದು ಮೂತ್ರನಾಳದ ಸೋಂಕು. ಇದಿಷ್ಟು ಮೂತ್ರನಾಳದ ಸೋಂಕಿನ ಬಗ್ಗೆ ವೀಕ್ಷಕರೇ. ಬಹುಶಃ ಈ ಸಂಚಿಕೆ ತಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಆ ಸಂಚಿಕೆ ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ ಲೈಕ್ ಹಾಗೂ Subscribe ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.